ಮಾನಕಂಜಿ ಸಾಯ್ತಾರೋ ರೈತರ. ರೈತರ ಗೋರಿ ಮ್ಯಾಲ ಕುಲು ಕುಲು ನಾಕು ನಡಿಸ್ಯಾರ ಸರ್ಕಾರ. ಬೆಳೆದ ಕಬ್ಬಿಗೆ ಬೆಲೆಯ ಸಿಗಲಿಲ್ಲ, ಅಳ್ತಾರ ರೈತರ. ಕಾರ್ಖಾನೆ ಮಾಲಕರು ದಿನಕ್ಕೊಂದು ಕಾರ್ಖಾನೆ ಕಟ್ಟುತ್ತ ನಡೆದಾರ. ಕಬ್ಬು ಬೆಳೆದ ಖರ್ಚಿಗೆ ಕಬ್ಬ ಅಳ್ತಾರ ರೈತರ. ಇಲ್ಲ ಅಳ್ತಾರ ರೈತರ. ಕಾರ್ಖಾನೆ ಮಾಲಕರು ದಿನಕ್ಕೊಂದು ಕಾರ್ಖಾನೆ ಕಟ್ಟುತ್ತ ನಡೆದಾರ. ಕಬ್ಬು ಬೆಳೆದ ಖರ್ಚಿಗೆ ಕಬ್ಬ ಅಳ್ತಾರ ರೈತರ. ಸಾಲಕ್ಕ ಸಾಲಾಗಿ ಸಾಲವೇ ಸೂಲಾಗಿ ವಿಷವನ್ನು ಕುಡಿತಾರ. ಗಂಡ ಸತ್ತ ಹೆಂಡತಿ ವಿಧವೈ ನಡ್ಸ್ಯಾಳ ಸಂಸಾರ. ಗಂಡ ಸತ್ತ ಹೆಂಡತಿ ವಿಧವೈ ನಡ್ಸ್ಯಾಳ ಸಂಸಾರ. ಮನೆ ದೇವರ ಆಣೆ ಮಾಡಿ ಮನಸ್ಸಿಂದ ಹೇಳ್ತೇನ, ಒಂದಾಗ್ರಿ ರೈತರ, ಆವಾಗ ಅಂಜತೈತಿ ಸರ್ಕಾರ. ಮಾಡಿದ ಸಾಲಕ್ಕ ಮಾನಕ ಅಂಜಿ ಸಾಯ್ತಾರೋ ರೈತರ. ರೈತರ ಗೋರಿ ಮ್ಯಾಲ ಕುಲು ಕುಲು ನಕ್ಕು ನಡಿಸ್ಯಾರ ಸರ್ಕಾರ. ಗಂಡ ಸತ್ತರು ಹೆಂಡತಿಗೆ ಬಿಡಲಿಲ್ಲ ಕೊಟ್ಟಂತ ಸಾಲಗಾರ. ಕೂಲಿ ನಾಲಿ ಮಾಡಿ ಸಂಸಾರ ನಡಿಸ್ಯಾಳ ಅನಿಮಾರ ಘನಘೋರ. ಅಪ್ಪಿಲ್ದ ಮಕ್ಕಳು ಕಬ್ಬ ಕಡಿಯತಾರ ತಿಂದು ಕಾರ ನೀರ. ಹಾಲ ಹೈನ ಮಾಡಿ ಸಂಘ ತುಂಬಬೇಕು, ಕೇಳೋರಿಲ್ಲ ಯಾರ. ಭಾರತ ದೇಶ ಬೆನ್ನೋಲು ಬಂದು ರೈತನ ಕರದಾರ. ಭಾರತ ದೇಶ ಬೆನ್ನೋಲು ಬಂದು ರೈತನ ಕರದಾರ. ಬಾಯಿಗೆ ಸಕ್ರೆ ಹಾಕಿ ಕಳ್ಳಾಗ ಕತ್ರಿ ಹಾಕಿ ನಡ್ಸ್ಯಾರ ಸರ್ಕಾರ. ಇವರಿಗೆ ಹಾಕಬೇಕು ಧಿಕ್ಕಾರ. ಮಾಡಿದ ಸಾಲಕ್ಕ ಮಾನಕ ಅಂಜಿ ಸಾಯ್ತಾರೋ ರೈತರ. ರೈತರ ಗೋರಿ ಮ್ಯಾಲ ಕುಲು ಕುಲು ನಕ್ಕು ನಡಿಸ್ಯಾರ ಸರ್ಕಾರ. ಕಾಂಗ್ರೆಸ್ ಸರ್ಕಾರ, ಬಿಜೆಪಿ, ಜೆಡಿಎಸ್ ಎಲ್ಲ ಒಂದೇ ಇವರ. ಸಾಲ ಸಾಲ ಮಾಡಿ ಆಸೆ ತೀರ್ಸತಾರ ಎಂತಾದ ಘನಘೋರ. ಕೊಟ್ಟಂತ ರೊಕ್ಕ ಮರಳಿ ಕೊಡಲಕ ಕಮಿಷನ್ ಪಡಿತಾರ. ಕಬ್ಬಿಗೆ ಬೆಲೆ ಇಲ್ಲ, ಸರಿಯಾಗಿ ತೂಕಿಲ್ಲ, ನಡೆದೈತೋ ದರಬಾರ. ಇಷ್ಟೆಲ್ಲ ನೋಡಿ ಸುಮ್ಮನೆ ಇರ್ತಾರ ಸರ್ಕಾರ ಸಚಿವರ. ಇಷ್ಟೆಲ್ಲ ನೋಡಿ ಸುಮ್ಮನ ಇರ್ತಾರ ಸರ್ಕಾರ ಸಚಿವರ. ಮಾಡುವ ಮೋಸಕ್ಕ ರೈತರ ಒಂದಾಗಿ ಕೊಡಬೇಕ ಉತ್ತರ, ನಾವು ಕೊಡಬೇಕ ಉತ್ತರ. ಮಾಡಿದ ಸಾಲಕ್ಕ ಮಾನಕ ಅಂಜಿ ಸೈತರು ರೈತರ. ರೈತರ ಗೊರಿ ಮ್ಯಾಲ ಕೂಲು ಕೂಲು ನಾಕು ನಡಿಸ್ಯಾರ ಸರ್ಕಾರ.
ಕಬ್ಬಿನ ರೇಟ್ ನಿಗದಿ ಆಗಬೇಕು, ಹಳಿ ಬಾಕಿಯನ್ನ ಕೊಡ್ಬೇಕಂತೇಳಿ ನಾವು ಸೇರಿವಿ. ಆದ್ರೆ ಒಂದೆಲ್ಲ ತಾವು ನಮ್ಮ ರೈತರು ನೋಡಿದಾಗ ಬಹಳ.
ಯಾತಕ್ಕಾಗಿ ಹೋರಾಟ? ಕಬ್ಬಿನ ಬೆಲೆ ನಿಗದಿ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿಯವರು ಕಬ್ಬಿನ ಬೆಲೆ ಘೋಷಣೆ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿಯವರು ಕಬ್ಬಿನ ಬೆಲೆ ನಿಗದಿ ಘೋಷಣೆ ಮಾಡಲೇಬೇಕು. ಜಿಲ್ಲಾ ಉಸ್ತುವಾರಿಯವರು ತಕ್ಷಣ ಇಲ್ಲಿ ಬರಲೇಬೇಕು. ಜಿಲ್ಲಾ ಉಸ್ತುವಾರಿಯವರು ಇಲ್ಲಿ ತಕ್ಷಣ ಬರಲೇಬೇಕು. ಕಾರ್ಖಾನೆ ಮಾಲೀಕರು ಬೆಲೆ ನಿಗದಿ ಮಾಡಲೇಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಕತ್ತಿ ಅವರು ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ತಾಯಿ ಮೇಡಮ್ ಅವರು ಇರ್ಬೋದು, ಇವರೆಲ್ಲ ಇವತ್ತ ಈ ರಾಜ್ಯದ ಚುಕ್ಕಾಣಿಯನ್ನು ಹಿಡಿದಿರ್ತಕ್ಕಂಥವ್ರು, ಅಧಿಕಾರ ಹಿಡಿದಿರ್ತಕ್ಕಂಥವ್ರು. 7-8 ವರ್ಷದಿಂದ ಬರೀ 3,000 ರೂಪಾಯಿ ಕೊಡತ್ತೀರಿ, ರೈತರನ್ನ ಲೂಟಿ ಮಾಡ್ತಕ್ಕಂಥ ಚಟುವಟಿಕೆಯನ್ನು ಮಾಡಿದಿರಿ. ನಮ್ಮ ಎಲ್ಲಾ ರೇಟ್ಗಳು ಡಬಲ್ ಆಗ್ಯಾವು ಸರ. ದಯವಿಟ್ಟು ಅಲ್ಲಿ ನಿಮ್ಮ ಮೂಡಲಗಿ ಭಾಗದಾಗ ಅಲ್ಲಿ ಬರ್ತಕ್ಕಂಥ ಪೊಲೀಸರಿಗೆ ವಿನಂತಿ ಮಾಡ್ರಿ. ಯಾಕಂದ್ರ ಅಲ್ಲಿ ಅವ್ರ ಗಾಡಿ ಎಲ್ಲ ಬಿಡತ್ ಹೇಳ್ರಿ. ಯಾಕಂದ್ರ ಅವ್ರನ್ನ ಅಷ್ಟೇ ಬಿಡುದಲ್ರಿ, ಅವ್ರ ಮೋಟರ್ ಸೈಕಲ್ ಬರ್ಲಿ ಎಲ್ಲಿ ಅಲ್ಲಿ ಮೂಡಲಗಿ ಕ್ರಾಸ್ದಾಗ ತರಿ ನಡ್ಕೋತ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನೇಸರಿಗೆ ಇನ್ನ ಇದೆ ಸರ, ಸುಮಾರು ಇನ್ನ ಬಹಳಷ್ಟು ಜನ ಬರತ್ತಾರ. ದಯವಿಟ್ಟ ಪೊಲೀಸ್ ಇಲಾಖೆ ಅಲ್ಲಿ ಯಾರ್ಯಾರ ಬರ್ತಾರ ಫ್ರೀ ಬಿಡ್ರಿ. ನಿಮ್ಮ ಫೋರ್ಲರ ಮತ್ತೆ ಯಾರು ಗೊತ್ತಾಕೈತ್ ನಿಮ್ಗೆ. ಯಾಕಂದ್ರ ಇಲ್ಲಿ ಯಾರ ಹೋರಾಟಕ್ಕೆ ಬರ್ತೋತಾರ ಅವ್ರು ಕ್ಲಿಯರ್ ಹೇಳ್ರಿ ಅಂದ್ರೆ ಬಿಟ್ಟು ಬಿಡ್ರಿ. ಇನ್ನ ನೋಡಾಕ್ ಬರೋರು ಬಾಳ ಇರ್ತಾರ. ದಯವಿಟ್ಟು ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೀವಿ, ದಯವಿಟ್ಟು ಎಲ್ಲರೂ ಕೂತ್ರ ಅಂದ್ರೆ ಬಹಳ ಚಂದ ಆಕೈತಿ. ಇರ್ಲಿ, ಇಲ್ಲ ಅಲ್ಲಿ ಇರ್ಲಿ, ಅಲ್ಲಿ ಇರ್ಲಿ ಸರ್, ಇರ್ಲಿ ಇರ್ಲಿ, ಏನು ಮಾಡಕ್ ಬರೋದಿಲ್ಲ, ಅಲ್ಲಿ ಇರ್ಲಿ, ಅವ್ರು ಕೊಡ್ರಿ, ಕೊಡ್ನು ಕೊಡ್ನು. ವಿಷಯ ಮೊದಲು ಮನವರಿಕೆ ಮಾಡಿ ಸರ್ಕಾರ ಬಂದ್ರೆ ಅಣ್ಣ ಸರ್ ಈಗ ಒಂದ್ ಏಟು ಸಂದೇಶ ಕೊಡ್ನಲ್ಲ ಸರ್ಕಾರ.
ದಯವಿಟ್ಟು ರೈತರಲ್ಲಿ ಕೇಳ್ಕೊಳ್ಳೋದು, ನಿಮ್ ಕೈ ಮುಗೋದು ಕಾಲ್ ಬಿದ್ದು ಕೇಳ್ತೀವಿ. ಈ ರೈತರೆಲ್ಲ ಮುಂದುವರಿ ಬರ್ರಿ. ನಿಮಗೆ ಏನ್ ಹೇಳಪ್ಪ ಅಂತಂದ್ರ ಇದು ಶಿಸ್ತಿನ ಹೋರಾಟ. ದಯವಿಟ್ಟು ಇಲ್ಲಿ ಮುಂದೆ ಬರ್ರಿ. ಇಲ್ಲಿ ಟ್ರ್ಯಾಕ್ಟರ್ ಸೇಪಿ ನಿಲ್ಸೋದು ಇವರಲ್ಲ, ಕುತ್ತವ್ರಲ್ಲ, ಒನ್ಲಿ ನಿಂತ ರೈತರು. ಈಗ ಏನು ನಿಂತಾರಲ್ಲ ಅವ್ರು ಬರ್ರಿ. ಓಕೆ, ಸರಿ. ದಯವಿಟ್ಟು ರೈತರು ನೋಡಿ, ನಿಮ್ ಕೈ ಮುಗಿದು ಇಲ್ಲಿ ಮುಂದೆ ಬರ್ರಿ. ನೀವು ಕುತ್ತವ್ರಲ್ಲ.
ನೋಡ್ರಿ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.